U P S versus N P S versus O P S. ಏನಿದು ಏಕೀಕೃತ ಪಿಂಚಣಿ ಯೋಜನೆ? ಇದು ಎನ್ ಪಿ ಎಸ್ ಅಥವಾ ಒ ಪಿ ಎಸ್ಗಿಂತ ಏನು ವಿಶೇಷ? Unified Pension Scheme U P S versus N P S versus O P S. ಕೇಂದ್ರ ಸರ್ಕಾರ ಆಗಸ್ಟ್ ಇಪ್ಪತ್ನಾಲ್ಕರಂದು ಏಕೀಕೃತ ಪಿಂಚಣಿ ಯೋಜನೆಗೆ ಅನುಮೋದನೆ ನೀಡಿದ್ದು, ಇದು ಖಚಿತವಾದ ಪಿಂಚಣಿ ಮತ್ತು ಖಚಿತವಾದ ಕುಟುಂಬ ಪಿಂಚಣಿ ಒದಗಿಸುತ್ತದೆ. U P S versus N P S versus O P S. ಸರ್ಕಾರಿ ನೌಕರರಿಗೆ ಏಕೀಕೃತ ಪಿಂಚಣಿ ಯೋಜನೆಗೆ ಕೇಂದ್ರದ ಎನ್ ಡಿ ಎ ಸರ್ಕಾರ ಆಗಸ್ಟ್ ಇಪ್ಪತ್ನಾಲ್ಕರ ಶನಿವಾರ ಅನುಮೋದನೆ ನೀಡಿದೆ. ಇದು ಇಪ್ಪತ್ತ್ಮೂರು ಲಕ್ಷ ಕೇಂದ್ರ ಸರ್ಕಾರಿ ನೌಕರರಿಗೆ ನೆರವಾಗುವ ನಿರೀಕ್ಷೆ ಇದೆ. ಸರ್ಕಾರಿ ನೌಕರರಿಗೆ ನಿವೃತ್ತಿಯ ನಂತರದ ಆರ್ಥಿಕ ಭದ್ರತೆ ಮತ್ತು ಸ್ಥಿರತೆಯನ್ನು ಒದಗಿಸುವ ಗುರಿಯನ್ನು ಇದು ಹೊಂದಿದೆ. ಆ ಮೂಲಕ ಹೊಸ ಪಿಂಚಣಿ ಯೋಜನೆಗೆ ತಿದ್ದುಪಡಿ ಅಥವಾ ಹಳೆಯ ಪಿಂಚಣಿ ಯೋಜನೆ ಮರುಸ್ಥಾಪಿಸಬೇಕೆಂದು ಒತ್ತಾಯಿಸುತ್ತಿದ್ದ ಸರ್ಕಾರಿ ನೌಕರರ ಬಹುಕಾಲದ ಬೇಡಿಕೆ ಈಡೇರಿದೆ. ಏಕೀಕೃತ ಪಿಂಚಣಿ ಯೋಜನೆಯ ಮೂಲಕ ಕೇಂದ್ರ ಸರ್ಕಾರಿ ನೌಕರರಿಗೆ ಖಚಿತವಾದ ಪಿಂಚಣಿ, ಕುಟುಂಬ ಪಿಂಚಣಿ, ಕನಿಷ್ಠ ಪಿಂಚಣಿ ಒದಗಿಸಲಾಗುತ್ತದೆ. ಯುಪಿಎಸ್ ಮೂಲಕ ಶೇಕಡಾ ಐವತ್ತರಷ್ಟು ಖಚಿತ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯನ್ನು ಖಾತರಿಪಡಿಸಲಾಗಿದೆ. ಆದರೆ ನೌಕರರು ಯುಪಿಎಸ್ ಅಥವಾ ಎನ್ಪಿಎಸ್ ನಡುವೆ ಒಂದನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇದು ರಾಜ್ಯ ಸರ್ಕಾರಗಳು ಈ ಯೋಜನೆ ಜಾರಿಗೊಳಿಸುವ ತೀರ್ಮಾನ ನಡೆಸಬಹುದು. ಆದರೆ ಏಕೀಕೃತ ಪಿಂಚಣಿ ಯೋಜನೆಗೆ ವಿರೋಧ ವ್ಯಕ್ತವಾಗಿದೆ. ಯುಪಿಎಸ್ ಯೋಜನೆಯಿಂದ ಯಾವುದೇ ಲಾಭ ಇಲ್ಲ. ಪೂರ್ಣ ಪ್ರಮಾಣದ ಪಿಂಚಣಿ ಸಿಗುವುದಿಲ್ಲ, ಡಿಎ ಇರುವುದಿಲ್ಲ. ಹಾಗಾಗಿ ಏಕೀಕೃತ ಪಿಂಚಣಿ ಯೋಜನೆಯನ್ನ ಕೈಬಿಟ್ಟು ಹಳೆಯ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರಬೇಕು ಎಂಬುದು ಹಲವರ ವಾದ. ಅಲ್ಲದೆ ಯುಪಿಎಸ್ ಕೈಬಿಡದಿದ್ದರೆ ದೊಡ್ಡ ಹೋರಾಟ ನಡೆಸುವುದಾಗಿ ಕಾರ್ಮಿಕ ಸಂಘಗಳು ಎಚ್ಚರಿಕೆ ನೀಡಿವೆ. ಹಾಗಿದ್ದರೆ U P S versus N P S versus O P S ನಡುವಿನ ವ್ಯತ್ಯಾಸಗಳೇನು? ಇಲ್ಲಿದೆ ಸಂಪೂರ್ಣ ವಿವರ. ಏಕೀಕೃತ ಪಿಂಚಣಿ ಯುಪಿಎಸ್. ಯುಪಿಎಸ್ನಲ್ಲಿ ಪಿಂಚಣಿಗೆ ನಿಧಿಯ ಜವಾಬ್ದಾರಿಯು ನೌಕರನ ಮೇಲೆ ಬೀಳುವುದಿಲ್ಲ ಮತ್ತು ಖಚಿತವಾದ ಪಿಂಚಣಿಗೆ ಅವಕಾಶ ಇದೆ. ನಿವೃತ್ತಿಯ ಕೊನೆಯ ಹನ್ನೆರಡು ತಿಂಗಳಲ್ಲಿ ಪಡೆದ ಮೂಲ ವೇತನದ ಶೇಕಡ ಐವತ್ತರಷ್ಟು ಹಣವನ್ನು ಪಿಂಚಣಿಯಾಗಿ ಜಮೆಯಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ಈ ಯೋಜನೆಯು ಜಾರಿಯಾಗಲಿದೆ. ಇಪ್ಪತ್ತೈದು ವರ್ಷಗಳ ಕನಿಷ್ಠ ಸೇವೆ ಹೊಂದಿರುವವರು ಈ ಯೋಜನೆಗೆ ಅರ್ಹರು. ನೌಕರನು ನಿವೃತ್ತಿಗೂ ಮುನ್ನ ಮರಣ ಹೊಂದಿದರೆ ಪಾವತಿಸಬೇಕಾದ ಪಿಂಚಣಿಯ ಶೇಕಡ ಅರವತ್ತರಷ್ಟನ್ನು ಕುಟುಂಬಕ್ಕೆ ನೀಡಲಾಗುತ್ತದೆ. ಕಡಿಮೆ ಸೇವಾ ಅವಧಿ ಅಂದರೆ ಕನಿಷ್ಠ ಹತ್ತು ವರ್ಷಗಳ ಸೇವೆಯ ನಂತರ ನಿವೃತ್ತಿಯಾದರೆ ತಿಂಗಳಿಗೆ ಹತ್ತು ಸಾವಿರ ಪಿಂಚಣಿ ಖಾತರಿಪಡಿಸುತ್ತದೆ. ಗ್ರಾಚ್ಯುಟಿ ಜೊತೆಗೆ ಉದ್ಯೋಗಿಗಳು ನಿವೃತ್ತಿಯ ಸಮಯದಲ್ಲಿ ಒಂದು ದೊಡ್ಡ ಮೊತ್ತದ ಪಾವತಿಯನ್ನು ಸ್ವೀಕರಿಸುತ್ತಾರೆ. ಈ ಪಾವತಿಯು ನಿವೃತ್ತಿಯ ದಿನಾಂಕದಂದು ಪೂರ್ಣಗೊಂಡ ಪ್ರತಿ ಆರು ತಿಂಗಳ ಸೇವೆಗೆ ಉದ್ಯೋಗಿಯ ಮಾಸಿಕ ವೇತನದ ಹತ್ತರ ಒಂದು ಭಾಗವಾಗಿರುತ್ತದೆ. ವೇತನ ಮತ್ತು ತುಟ್ಟಿ ಭತ್ಯೆ ಸೇರಿದಂತೆ ಈ ಒಟ್ಟು ಮೊತ್ತದ ಪಾವತಿ ಖಚಿತವಾದ ಪಿಂಚಣಿಯ ಪ್ರಮಾಣವನ್ನು ಕಡಿಮೆ ಮಾಡುವುದಿಲ್ಲ. ಎನ್ಪಿಎಸ್ ಪ್ರಾರಂಭವಾದ ಅವಧಿಯಿಂದ ನಿವೃತ್ತರಾದ ಎಲ್ಲರೂ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತೊಂದರವರೆಗೆ ನಿವೃತ್ತರಾದವರು ಸೇರಿದಂತೆ ಯುಪಿಎಸ್ನ ಎಲ್ಲ ಐದು ಪ್ರಯೋಜನಗಳಿಗೆ ಅರ್ಹರು. ಹೊಸ ಪಿಂಚಣಿ ಯೋಜನೆ ಎನ್ಪಿಎಸ್.
ಎನ್ ಪಿ ಎಸ್ ಅಡಿಯಲ್ಲಿ ಉದ್ಯೋಗಿಯ ಮೂಲ ವೇತನದ ಶೇಕಡ ಹತ್ತರಷ್ಟು ತುಟ್ಟಿ ಭತ್ಯೆ ಪಿಂಚಣಿ ನಿಧಿಗೆ ಕಡಿತಗೊಳಿಸಲಾಗುತ್ತದೆ. ಎನ್ ಪಿ ಎಸ್ ಸ್ಟಾಕ್ ಮಾರುಕಟ್ಟೆಗೆ ಲಿಂಕ್ ಮಾಡಲಾಗಿದೆ, ಅಂದರೆ ಆದಾಯವು ಮಾರುಕಟ್ಟೆಯ ಏರಿಳಿತಗಳಿಗೆ ಒಳಪಟ್ಟಿರುತ್ತದೆ. ಇದು ಸಂಪೂರ್ಣವಾಗಿ ಅಪಾಯ ಮುಕ್ತವಾಗಿರುವುದಿಲ್ಲ. ಇದು ತೆರಿಗೆ ನಿಬಂಧನೆಗಳನ್ನು ಸಹ ಒಳಗೊಂಡಿದೆ. ನಿವೃತ್ತಿಯ ನಂತರ ಪಿಂಚಣಿ ಪಡೆಯಲು ಎನ್ ಪಿ ಎಸ್ ನಿಧಿಯ ಶೇಕಡ ನಲವತ್ತರಷ್ಟು ಹೂಡಿಕೆ ಮಾಡಬೇಕು. ನಿವೃತ್ತಿಯ ನಂತರ ಎನ್ ಪಿ ಎಸ್ ಖಾತರಿಪಡಿಸಿದ ಸ್ಥಿರ ಪಿಂಚಣಿ ಮೊತ್ತ ನೀಡುವುದಿಲ್ಲ. ಪಿಂಚಣಿ ನಿಧಿಯ ಕಾರ್ಯಕ್ಷಮತೆ ಅವಲಂಬಿಸಿರುತ್ತದೆ. ಒ ಪಿ ಎಸ್ಗಿಂತ ಭಿನ್ನವಾಗಿ ಎನ್ ಪಿ ಎಸ್ ನಿವೃತ್ತಿಯ ನಂತರ ಡಿ ಎ ಹೊಂದಾಣಿಕೆಗಳನ್ನು ಒದಗಿಸುವುದಿಲ್ಲ. ಹಳೆಯ ಪಿಂಚಣಿ ಯೋಜನೆ ಒ ಪಿ ಎಸ್. ಒ ಪೀ ಎಸ್ ಅಡಿಯಲ್ಲಿ ನಿವೃತ್ತಿಯ ವೇಳೆ ನೌಕರರ ಸಂಬಳದ ಶೇಕಡ ಐವತ್ತರಷ್ಟನ್ನು ಪಿಂಚಣಿಯಾಗಿ ನೀಡಲಾಗುತ್ತದೆ. O P S General Provident Fund G P F ನಿಬಂಧನೆ ಒಳಗೊಂಡಿದ್ದು, ಅಲ್ಲಿ ಉದ್ಯೋಗಿಗಳು ತಮ್ಮ ಸಂಬಳದ ಒಂದು ಭಾಗವನ್ನು ಕೊಡುಗೆ ನೀಡಬಹುದು. ನಂತರ ಅದನ್ನು ನಿವೃತ್ತಿಯ ಸಮಯದಲ್ಲಿ ಬಡ್ಡಿಯೊಂದಿಗೆ ಹಿಂಪಡೆಯಲಿದ್ದಾರೆ. ಒ ಪಿ ಎಸ್ನಲ್ಲಿ ಉದ್ಯೋಗಿಗಳು ಇಪ್ಪತ್ತು ಲಕ್ಷದವರೆಗಿನ ಗ್ರ್ಯಾಚ್ಯುಟಿ ಮೊತ್ತವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಒ ಪಿ ಎಸ್ ಅಡಿಯಲ್ಲಿ ಪಿಂಚಣಿಗಳನ್ನು ಸರ್ಕಾರದಿಂದ ನೇರವಾಗಿ ಹಣ ನೀಡಲಾಗುತ್ತದೆ. ನಿವೃತ್ತ ನೌಕರನ ಮರಣದ ನಂತರವೂ ಅವರ ಕುಟುಂಬವು ಪಿಂಚಣಿ ಮೊತ್ತವನ್ನು ಪಡೆಯುವುದನ್ನು ಮುಂದುವರಿಸುತ್ತದೆ. ಒ ಪಿ ಎಸ್ ಅಡಿಯಲ್ಲಿ ಪಿಂಚಣಿಗೆ ನೌಕರರ ಸಂಬಳದಿಂದ ಯಾವುದೇ ಕಡಿತ ಮಾಡುವುದಿಲ್ಲ. ಒ ಪಿ ಎಸ್ ಪ್ರತಿ ಆರು ತಿಂಗಳಿಗೊಮ್ಮೆ ಡಿ ಎ ಪಡೆಯುವ ನಿಬಂಧನೆ ಒಳಗೊಂಡಿದೆ. ಇದು ಹಣದುಬ್ಬರಕ್ಕೆ ಅನುಗುಣವಾಗಿ ಪಿಂಚಣಿಯನ್ನು ಸರಿಹೊಂದಿಸಲು ಸಹಾಯ ಮಾಡುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.